ರಾಮನಗರದಲ್ಲಿ ಹಿಂದುಳಿದ ವರ್ಗದ ಶಕ್ತಿ ಪ್ರದರ್ಶನವಾಗ್ತಿದೆ. ಬೆಂಗಳೂರು ದಕ್ಷಿಣ ಜಿಲ್ಲೆಯ ರಾಮನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ದೇವರಾಜು ಅರಸುರವರ ನೂರ ಹತ್ತನೇ ಜಯಂತಿ ಆಚರಣೆ ಮಾಡಲಾಗ್ತಿದೆ. ಈ ಮೂಲಕ ಹಿಂದುಳಿದ ವರ್ಗದ ಶಕ್ತಿ ಪ್ರದರ್ಶನ ಮಾಡಲಾಗ್ತಿದೆ. ಜಾತಿ ಜನಗಣತಿ ಹಿನ್ನೆಲೆ ಶಕ್ತಿ ಪ್ರದರ್ಶನ ಮಾಡಲಾಗ್ತಾ ಇದ್ದು, ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿ ಹಲವರು ಭಾಗಿಯಾಗಲಿದ್ದಾರೆ. ಇನ್ನು ಹಿಂದುಳಿದ ವರ್ಗದ ನಾಯಕರು ಸಹ ಭಾಗಿಯಾಗಲಿದ್ದಾರೆ. ಸರ್ಕಾರದ ಗಮನ ಸೆಳೆಯಲು ಸಮಾವೇಶ ಮಾಡಲಾಗ್ತಾ ಇದ್ದು, ಈ ಬಗ್ಗೆ ಜಿಲ್ಲಾ ಹಿಂದುಳಿದ ವರ್ಗದ ಮಹಾ ಒಕ್ಕೂಟದ ಗೌರವಾಧ್ಯಕ್ಷ ಕೃಷ್ಣಪ್ಪ ಮಾತನಾಡಿ, ಸರ್ಕಾರ ಸಣ್ಣ ಸಮುದಾಯಗಳಿಗೆ ಬಲ ತುಂಬಬೇಕು, ಹಾಗಾಗಿ ಸರ್ಕಾರದ ಗಮನ ಸೆಳೆಯಲು ಸಮಾವೇಶ ಮಾಡ್ತಿದ್ದೇವೆ. ಸರ್ಕಾರ ಹಿಂದುಳಿದ ವರ್ಗಗಳ ಜನರಿಗೆ ಹೆಚ್ಚಿನ ಸೌಲಭ್ಯ ಕೊಡಬೇಕು, ಹಾಗಾಗಿ ಈ ಸಮಾವೇಶ ರೂಪಿಸಿದ್ದೇವೆ ಎಂದು ತಿಳಿಸಿದರು.
ಬೆಂಗಳೂರು ದಕ್ಷಿಣ ಜಿಲ್ಲಾ ಹಿಂದುಳಿದ ಜಾತಿಗಳ ಒಕ್ಕೂಟದಿಂದ ಹಾಗೆ ಕರ್ನಾಟಕ ಸರ್ಕಾರದ ಸಹಯೋಗದೊಡನೆ ಇವತ್ತು ನಾಳೆ ದಿವಂಗತ ದೇವರಾಜ ಅರಸು ನೂರ ಹತ್ತನೇ ಜನ್ಮದಿನಾಚರಣೆಯನ್ನು ರಾಮನಗರದಲ್ಲಿ ಭಾಳ ವಿಶಿಷ್ಟವಾಗಿ ವಿಭಿನ್ನ ರೀತಿಯಲ್ಲಿ ಇವತ್ತು ಇಡೀ ರಾಜ್ಯದ ಗಮನವನ್ನು ಸೆಳೆಯೋ ರೀತಿಯಲ್ಲಿ ಒಂದು ಸುಮಾರು ಒಂದು ಇಪ್ಪತ್ತು ಸಾವಿರ ಜನಸಂಖ್ಯೆಯನ್ನು ಕ್ರೋಢೀಕರಿಸಿ ಸಣ್ಣ ಪುಟ್ಟ ಸಮುದಾಯಗಳ ಒಕ್ಕೂಟದಿಂದ ಇವತ್ತು ನಾವೆಲ್ಲ ಎಲ್ಲರ ಸಹಕಾರದಿಂದ ಸನ್ಮಾನ್ಯ ಈ ಸಂದರ್ಭದಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದ ಸಿ ಡಿ ಕೆ ಶಿವಕುಮಾರ್ ಸಾಹೇಬರು, ಹಾಗೆ ಡಿ ಕೆ ಸುರೇಶ್ ಅವರು, ಸಂಬಂಧಪಟ್ಟ ಮಂತ್ರಿಗಳು, ಜಿಲ್ಲಾ ಮಂತ್ರಿಗಳು, ಹಾಗೆ ಎಲ್ಲ ನಾ ಐದು ತಾಲೂಕಿನ ಎಲ್ಲ ಶಾಸಕರು ಸಹ ಸೇರಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಸಣ್ಣ ಪುಟ್ಟ ಸಮುದಾಯಗಳ ಎಲ್ರಿಗೂ ಸಹ ಸಾಥ್ ಕೊಟ್ಕೊಂಡು ಇವತ್ತು ಇದರ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸನ್ಮಾನ್ಯ ರಾಮನಗರ ಶಾಸಕರಾದ ಸನ್ಮಾನ್ಯ ಶ್ರೀ ಇಕ್ಬಾಲ್ ಹುಸೇನ್ ಸಾಹೇಬರು ಇವತ್ತು ಜವಾಬ್ದಾರಿಯನ್ನು ತಗೊಂಡು ಹಿಂದುಳಿದ ಒಕ್ಕೂಟದ ಜೊತೆ ನಾನು ಇದ್ದೇನೆ, ನಾನು ಹಿಂದುಳಿದ ಜೊತೆ ಇರ್ತೀನಿ ಅಂತ ಎಲ್ಲ ಶಾಸಕರನ್ನ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳನ್ನ ಸಮೇತ ಇವತ್ತು ನಾವೆಲ್ಲ ನಿಮ್ಮ ಜೊತೆಗೆ ಇದ್ದೇವೆ, ಈ ಸರ್ಕಾರ ಮತ್ತು ನಾವು ನೀವು ಎಲ್ಲ ಒಟ್ಟಿಗೆ ಸೇರಿ ಸಣ್ಣ ಪುಟ್ಟ ಜಾತಿಗಳು ಎಲ್ಲೋ ಒಂದು ಕಡೆ ರಿಮೋಟ್ ವ್ಯವಸ್ಥೆಯಲ್ಲಿ ಅಂತ ತೇಲ್ಕೊಂಡು ಹೋಗದಂಥ ಸಮುದಾಯಗಳನ್ನ ಇವತ್ತು ಒಗ್ಗೂಡಿಸುವಂಥ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀರಿ, ನಾವೆಲ್ಲ ಇದ್ದೇವೆ ಅಂತ ಒಂದು ತೋರಿಸ್ಲಿಕ್ಕೆ ಇವತ್ತು ಸರ್ಕಾರ ಇವತ್ತು ರಾಮನಗರ ಜಿಲ್ಲೆಗೆ ಇಳಿತಾ ಇದೆ, ರಾಮ್ ಸಾರಿ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ರಾಮನಗರ ಕೇಂದ್ರ ಬಿಂದುಗೆ ಇಳಿತಾ ಇದೆ. ಈ ಸಂದರ್ಭದಲ್ಲಿ ನಾನು ನಮ್ಮ ಎಲ್ಲ ಸಣ್ಣ ಪುಟ್ಟ ಸಮುದಾಯಗಳನ್ನ ಜೊತೆಗೆ ಇವತ್ತು ದೇವರಾಜ ಅರಸು ಅವರ ಕಾರ್ಯಕ್ರಮ ಇದೆಯಲ್ಲ, ದೇವರಾಜ ಅರಸು ಅವರ ಹೆಸರಲ್ಲಿ ಇವತ್ತು ನಾವು ಸೇರ್ತಾ ಇರೋದು ಒಂದು ವಿಶೇಷ ಆಗಿದೆ. ಹಾಗೆಯೇ ಎಲ್ಲರ ಸಮುದಾಯಗಳನ್ನ, ಮುಖಂಡರುಗಳನ್ನ, ಸಮಾಜನ ಎಲ್ಲರನ್ನೂ ನಾನು ಸ್ವಾಗತಿಸ್ತಾ ಈ ಸಂದರ್ಭದಲ್ಲಿ ಎಲ್ಲರೂ ಸೇರಿ ಇನ್ನೂ ಅದ್ಧೂರಿಯಾದಂಥ ಕಾರ್ಯಕ್ರಮನ ತಾವೆಲ್ಲ ಮಾಡಬೇಕು ಅಂತ ಮನವಿ ಮಾಡ್ತಾ, ಇಲ್ಲಿ ಬರೀ ಸಣ್ಣ ಪುಟ್ಟ ಜಾತಿಗಳನ್ನ ನಾನು ಸ್ವಾಗತಿಸ್ತಾ ಇಲ್ಲ, ಆಹ್ವಾನಿಸ್ತಾ ಇಲ್ಲ. ಇಲ್ಲಿ ಎಲ್ಲ ವರ್ಗದ ಜನಗಳನ್ನ, ಈ ದೇವರಾಜ ಅರಸು ಅವರು ಎಲ್ಲ ಜಾತಿಯ ಜನಾಂಗದವರ ಒಂದು ಯಾವ ಜಾತಿಗೂ ಅವರು ಹೆಸರಿಲ್ಲದೆ ಅಂಥದ್ದಿಲ್ಲ, ಎಲ್ಲ ಜಾತಿಗೂ ನಾಯಕರ
ಪ್ರಮುಖವಾಗಿ ಸರ್, ಈ ಸಮಾವೇಶದ ಉದ್ದೇಶ ಏನು ಅಂದ್ರೆ ಸರ್ಕಾರದ ಗಮನವನ್ನು ಸೆಳೀಲಿಕ್ಕೆ ಮಾಡ್ತಾ ಇದ್ದೀರಿ ಅಂತ ಅನಿಸ್ತಾ ಇದೆ.
ಹಾಂ ಹೌದು, ಇಲ್ಲಿ ಇಲ್ಲಿ ಒಂದು ನೇರವಾದಂಥ ವಿಚಾರ ಏನಂದರೆ, ಸಣ್ಣ ಪುಟ್ಟ ಸಮುದಾಯಗಳನ್ನ ನಿರ್ಲಕ್ಷ್ಯದ ಆಗಿರುವಂಥ ಸಮುದಾಯಗಳು ಅದನ್ನೆಲ್ಲ ಏಕಮುಖವಾಗಿ ಒಂದು ವೇದಿಕೆಯಲ್ಲಿ ತಂದರೆ ಈ ರಾಜ್ಯದ ಮತ್ತು ಸರ್ಕಾರದ ಒಂದು ಗಮನವನ್ನು ಸೆಳೆಯಲಿಕ್ಕೆ ಒಂದು ಕಾರಣ ಅಂತ ನಾನು ಭಾವಿಸ್ತೇನೆ.
ಯಾವ ವಿಚಾರಕ್ಕೆ ಮಾಡ್ತಾ ಇದ್ದೀರಿ?
ಹಾಗೆಯೇ ಒಂದು ಕೂಗು ಒಂದು ಮುಷ್ಟಿಯಾಗಿ ಕೂಗಿದ್ರೆ ಒಂದು ಸಮುದಾಯಗಳು ಸೇರಿ ಕೂಗಬೇಕಾಗ್ತದೆ. ಯಾಕೆಂದರೆ ಅಲ್ಲಿ ಒಂದು ಜಾತಿಲಿ ಕಡಿಮೆ ಸಂಖ್ಯೆ ಇರ್ತಾರೆ, ಇನ್ನೊಂದು ಕೋಮಲ್ಲಿ ಹೆಚ್ಚಿಗೆ ಸುಮಾರು ಮಟ್ಟಿಗೆ ಇರ್ತಾರೆ. ಹಾಗೆ ಎಲ್ಲ ವರ್ಗದವರು ಸೇರಿದರೆ ಒಂದು ಮುಷ್ಟಿ ಆಗ್ತದೆ. ಆ ಮುಷ್ಟಿನ ಇವತ್ತು ಇಡೀ ರಾಜ್ಯದಲ್ಲಿ ನಾವು ಗಮನವನ್ನು ಸೆಳೀಬೇಕು ಅಂತ ದೃಷ್ಟಿಲಿ ಇವತ್ತು ಸಣ್ಣ ಪುಟ್ಟ ಸಮುದಾಯಗಳು ಇವತ್ತು ಮೇಲಿನ ಮಟ್ಟಕ್ಕೆ ನಾವು ಇದ್ದೀವಿ. ಈ ಜಿಲ್ಲೆಯಲ್ಲಿ, ಈ ರಾಜ್ಯದಲ್ಲಿ ಈ ಸ ಸುಮಾರು ನೂರ ಒಂದು ಜಾತಿ ಇವತ್ತು ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿ ಬರ್ತವೆ. ಇವತ್ತು ಸೆನ್ಸಸ್ ಸಹ ಈ ಸಂದರ್ಭದಲ್ಲಿ ಆಗ್ತಾ ಇದೆ ಸರ್ಕಾರದ ವತಿಯಿಂದ. ಅದನ್ನ ಮುಂದೆ ಮಾತಾಡ್ತೇನೆ ನಾನು. ಈ ಒಂದು ಸಂದರ್ಭದಲ್ಲಿ ನಾನು ಎಲ್ರಿಗೂ ಈ ಮುಖಾಂತರ ತಮ್ಮ ಒಂದು ಮೀಡಿಯಾ ಮುಖಾಂತರ ಎಲ್ಲರೂ ನಾನು ಸ್ವಾಗತ ಮುಖಾಂತರ ಎಲ್ಲರೂ ನಾನು ಕೈ ಮುಗಿದು ನಾನು ಎಲ್ಲರನ್ನೂ ಸ್ವಾಗತಿಸ್ತಾ ಇದ್ದೇನೆ. ದಯಮಾಡಿ ಎಲ್ಲರೂ ಬಂದು ನಮ್ಮ ಜಿಲ್ಲೆಯಲ್ಲಿ ನಡೆಯುವಂಥ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ನಾನು ಮನವಿ ಮಾಡ್ತೇನೆ. ನಮಸ್ಕಾರ.